ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಡಾಕ್ಯುಮೆಂಟ್ರಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ಜನರ ಜೀವನ ಬಹಳ ಕಷ್ಟ ಆಗ್ತಾ ಇದೆ. ಯಾಕೆ ಈ ಥರ ಕಷ್ಟ ಆಗ್ತಾ ಇದೆ ಅಂತ ಹೇಳಿದರೆ, ಅನಾಧಿಕೃತವಾಗಿ ಏನು ಕಚೇರಿಗೆ ಬಂದು ಡ್ರಾಪನ್ನು ಅವರೇ ರೆಡಿ ಮಾಡ್ಕೊಂಡು ಬಂದು ಒಳಗಡೆ ಆಫೀಸರ್ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಡಾಕ್ಯುಮೆಂಟ್ ರೈಟರ್ಗಳಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಇದು ಇವತ್ತಿನ ಕಥೆ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಸಹ ಇದೇ ರೀತಿಯಾಗಿ ನನಗೆ ಕೆಲವರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು, ನಾನು ಯಾವುದೇ ಜಿಲ್ಲೆ ತಗೊತಾ ಇಲ್ಲ, ಆದರೆ ಈ ನನಗೆ ಮನವಿ ಬಂದಿರತಕ್ಕಂಥ ಜಿಲ್ಲೆ ತಾಲೂಕಿಂದ ನಾನು ತಿಳಿಸ್ತೀನಿ ನಿಮಗೆ. ಬಟ್ ಈ ವಿಚಾರವಾಗಿ ನಾನು ಸಿಕ್ಕಾಪಟ್ಟೆ ನಿಮಗೋಸ್ಕರ ಪ್ರಯತ್ನ ಪಟ್ಟಿದ್ದೀನಿ. ಆ ವಿಚಾರದಲ್ಲಿ ಜೈಲಿಗೂ ಸಹ ಹೋಗಿ ಬಂದಿದ್ದೀನಿ. ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮ ಯಾವುದು ಕೌಂಟಿ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಮೊದಲಿನಿಂದಲೂ ಅದೇ ದುಡಿಮೆ ಮಾಡ್ಕೊತ ಬಂದಿರ್ತೀರ. ಮೊದಲು ಈ ಏನು ಈ ಕೈಯಲ್ಲಿ ಬರೆದು ಬರೆದು ಈ ಕೈ ರೇಖೆಗಳೆಲ್ಲ ನಿಮಗೆ ಅಳಿಸಿ ಹೋಗಿರಬೇಕು, ಆ ನಮೂನೆ ಬರ್ದಿರ್ತೀರ ಮೊದಲು ಕೆಲಸ ಕಲಿಬೇಕಾರ. ಈಗ ಇದ್ಯಾವುದೋ ಕಾವೇರಿ ಟೂ ಅಂತ ಏನು ಮಾಡ್ತಾರೆ ನೋಡ್ರಿ, ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅಲ್ವಾ? ಆ ಕಾವೇರಿ ಟೂ ಬಂದಾದ್ಮೇಲೆ ನಿಮ್ಮದು ಪರಿಸ್ಥಿತಿ ಹೇಳೋಕ್ಕಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಸೇವಾ ಸಿಂಧುಗಳಲ್ಲಿ, ಸಿ ಎಸ್ ಸಿಯಲ್ಲಿ ಎಲ್ಲ ಕಡೆಗೂ ಕಾವೇರಿ ಟೂ ಬರ್ತಾ ಇರೋದ್ರಿಂದ ಈ ಒಂದು ಸಮಸ್ಯೆ ಆಗಿದೆ. ಈಗ ನಾನು ಆ ಒಂದು ಡಾಕ್ಯುಮೆಂಟ್ ರೈಟ್ರ್ ಪರವಾಗಿ ಅಂತ ತಿಳ್ಕೊಂಡ್ರು ತಪ್ಪೇನಿಲ್ಲ. ಯಾಕೆಂದರೆ ಮೊದಲು ಕಷ್ಟಪಟ್ಟಿರ್ತಕ್ಕಂಥ ಆ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಅಥವಾ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ನನಗೆ ಬಂದಿರತಕ್ಕಂಥ ಮನವಿ, ಚನ್ನಗಿರಿ ತಾಲೂಕ್ ದಸ್ತಾವೇಜ್ ಬರಹಗಾರರ ಸಂಘ ಗೌರವ ಅಧ್ಯಕ್ಷರು ಎನ್ ಶಶಿಕಾಂತ್, ಅಧ್ಯಕ್ಷರು ವಿ ಬಸವರಾಜ್, ಉಪಾಧ್ಯಕ್ಷರು C Halappa, P R Mallikarjun, H Shivakumar, ಪ್ರಧಾನ ಕಾರ್ಯದರ್ಶಿ ಸಿ ಎನ್ ಶಿವಲಿಂಗಯ್ಯ, ಸಹ ಕಾರ್ಯದರ್ಶಿ ಎಚ್ ಬಿ ಭೈರಪ್ಪ, ಖಜಾಂಚಿ ಕೆ ಜಯಣ್ಣ, ಸಂಘಟನಾ ಕಾರ್ಯದರ್ಶಿ ಕೆ ಆರ್ ಮಂಜುನಾಥ್. ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನೋಂದಣಿ ಅಧಿಕಾರಿಯಾಗಿರ್ತಕ್ಕಂಥ, ಉಪ ನೋಂದಣಿ ಅಧಿಕಾರಿಯಾಗಿರ್ತಕ್ಕಂಥವರಿಗೆ ಈ ರೀತಿಯಾಗಿ ಸಹ ಮನವಿ ಕೊಟ್ಟಿದ್ದಾರೆ. ಈ ನಿಯಮಗಳ ಅನ್ವಯ ಅಂದರೆ ಯಾವುದೂ ಸಹ ನಾವು ಸರ್ಕಾರದ ನಿರ್ದೇಶನದ ಪ್ರಕಾರವಾಗಿಯೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರೋ ಹೊರಗಡೆಯಿಂದ ಬಂದ್ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅನ್ನೋ ಒಂದು ಹಿತದೃಷ್ಟಿಯಿಂದ. ಯಾಕೆಂದ್ರೆ ಅವ್ರು ಕಲ್ತಿರ್ತಕ್ಕಂಥವ್ರು ಬಟ್ ಇಲ್ಲಿ ಕಲ್ತಿರೋರಿಗೂ ಭಾಳ ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಆಯಿತು, ಕರ್ನಾಟಕ ನೋಂದಣಿ ನಿಯಮಗಳ ಅನ್ವಯ ಅಧಿಕೃತ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ನೋಂದಣಿಗೆ ಸಂಬಂಧಿಸಿದಂತೆ ಹೊರಗಿನವರು ಪತ್ರಗಳನ್ನು ತಯಾರಿಸಿ ತಮ್ಮ ಕಚೇರಿಯಲ್ಲಿ ಖುದ್ದಾಗಿ ಹಾಜರಾಗಿ ನೋಂದಾಯಿಸುತ್ತಿರುವ ಏಜೆಂಟರ್ಗಳನ್ನು ನಿರ್ಬಂಧಿಸುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆದಿರುವ ದಾವಣಗೆರೆ ಜಿಲ್ಲೆಯ ಅಧಿಕೃತ ಪರವಾನಗಿ ಹೊಂದಿದ್ದು ಪತ್ರ ಬರಹಗಾರರಾದ ನಾವುಗಳು ಈ ಮೂಲಕ ತಮ್ಮಲ್ಲಿ ಸಲ್ಲಿಸುತ್ತಿರುವ ಮನವಿ ಏನೆಂದರೆ, ನಾವುಗಳು ದಾವಣಗೆರೆ ಜಿಲ್ಲೆಯ ವಿವಿಧ ತಾಲೂಕುಗಳ ಉಪನೋಂದಣಿ ಕಚೇರಿಗಳಲ್ಲಿ ಪತ್ರ ಬರಹಗಾರರಾಗಿ ಕೆಲಸ ನಿರ್ವಹಿಸುತ್ತೇವೆ. ನಾವುಗಳು ಮನೆ ಜಿಲ್ಲಾ ನೋಂದಣಾಧಿಕಾರಿಗಳು ದಾವಣಗೆರೆ ಇವರಿಂದ ಅಧಿಕೃತ ಪರವಾನಗಿ ಅಂದರೆ ಲೈಸೆನ್ಸನ್ನು ಪಡೆದಿರುತ್ತೇವೆ. ಪ್ರತಿ ವರ್ಷ ಸರ್ಕಾರಕ್ಕೆ ಲೈಸೆನ್ಸ್ ಶುಲ್ಕ ಪಾವತಿ ಪಾವತಿಸಿ ನವೀಕರಣ ನಿಯಮಾನುಸಾರ ಲೈಸೆನ್ಸನ್ನು ನವೀಕರಿಸಲಾಗುತ್ತಿದೆ. ಪ್ರತಿ ವರ್ಷವೂ ಸಹ ಈ ಒಂದು ಕಾರ್ಡನ್ನು ನವೀಕರಿಸೋದಂದರೆ ರಿನ್ಯೂವಲ್ ಮಾಡಿಸ್ತಾ ಇರಬೇಕು. ಮಾನ್ಯ ಸರ್ಕಾರ ಹಾಗೂ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಅಧಿಕಾರಿಗಳು ಕಾಲಕಾಲಕ್ಕೆ ನೀಡುತ್ತಿರುವ ನಿರ್ದೇಶನಗಳನ್ನು ಪಾಲಿಸುತ್ತಾ ಕಾನೂನುಬದ್ಧವಾಗಿ ಸಾರ್ವಜನಿಕರ ದಸ್ತಾವೇಜುಗಳನ್ನು ಬರೆಯುತ್ತಾ ಬಂದಿರುತ್ತೇವೆ. ನಮ್ಮೆಲ್ಲರ ಕುಟುಂಬ ನಿರ್ವಹಣೆಯು ಈ ಪತ್ರ ಬರೆಯುವ ವೃತ್ತಿಯನ್ನೇ ಅವಲಂಬಿಸಿರುತ್ತೇವೆ. ಹಾಗೂ ಎರಡು ಸಾವಿರದ ಮೂರನೇ ಸಾಲಿನಲ್ಲಿ ಛಾಪ ಕಾಗದಗಳು ರದ್ದಾಗಿದ್ದರಿಂದ ಸ್ಟಾಂಪ್ ವೆಂಡರ್ ವೃತ್ತಿಯನ್ನೇ ಅವಲಂಬಿಸಿದ ನಮ್ಮಲ್ಲಿ ಬಹುತೇಕ ಸ್ಟಾಂಪ್ ವೆಂಡರ್ಗಳು ಹಾಗೂ ಉದ್ಯೋಗ ಒದಗಿಸುವ ಉದ್ದೇಶದಿಂದ ನಿಯಮಕ್ಕೆ ಸರ್ಕಾರದಿಂದ ತಿದ್ದುಪಡಿಯನ್ನು ತಂದು ಪತ್ರ ಬರಹಗಾರರ ಲೈಸೆನ್ಸ್ಗಳನ್ನು ನೀಡಿದ್ದು ಇರುತ್ತದೆ. ಹೀಗಿರುವಾಗ ಮಾನ್ಯ ಸರ್ಕಾರವು ನೂತನ ಕಾವೇರಿ ಟೂ ಯೋಜನೆ ಜಾರಿಗೆ ತಂದು ಸಾರ್ವಜನಿಕರಿಗೆ ಅನುಕೂಲವಾಗಿರುವುದು ಸರಿಯಷ್ಟೇ. ಆದರೆ ದಾವಣಗೆರೆ ಜಿಲ್ಲೆಯ ಬಹುತೇಕ ಎಲ್ಲ ತಾಲೂಕುಗಳಲ್ಲಿನ cyber centre, D T P ಸೆಂಟರ್ಗಳಲ್ಲಿ ಪತ್ರಗಾರರ licence ಹೊಂದಿರದ ಅನಾಧಿಕೃತ ವ್ಯಕ್ತಿಗಳು ದಸ್ತಾವೇಜುಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸುವುದಾಗಿ ತಿಳಿಸುತ್ತಾ ತಾವೇ ದಸ್ತಾವೇಜುಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸುವಾಗ ತಿಳಿಸುತ್ತಾ ತಾವೇ ದಸ್ತಾವೇಜುಗಳನ್ನು ಡ್ರಾಪ್ ಮಾಡುತ್ತಲೇ ಮಾಡುತ್ತಲಿದ್ದಾರೆ. ಇದರಿಂದ ನಮ್ಮ ವೃತ್ತಿಯನ್ನೇ ಪೆಟ್ಟು ಬೀಳುವುದಲ್ಲದೆ ಮುಗ್ಧ ಸಾರ್ವಜನಿಕರಿಗೂ ಕೌಶಲ್ಯವಿಲ್ಲದ ಅನಧಿಕೃತ ವ್ಯಕ್ತಿಗಳಿಂದ ದಸ್ತಾವೇಜುಗಳನ್ನು ತಯಾರಿಸಿ ಕೊಟ್ಟಂತಾಗಿರುತ್ತದೆ. ಎಸ್ ಪಿ ಕೌಲಾಪುರಿ ಅವರಿಗೆ ನಾನೊಂದು ಮನವಿ ಕೊಡ್ತೀನಿ. ಆ ಮನವಿ ಕೊಟ್ಟಾಗ ಸುಮಾರು ಹದಿನೈದು ಜನ ಹೋಗಿರ್ತೀವಿ ನಾವು ಕೊಡಲಿಕ್ಕೆ. ಅಲ್ಲಿ ಸಾರ್ವಜನಿಕರ ಹಣ ಪೋಲಾಗ್ತಾ ಇದೆ, ಬ್ರೋಕರ್ಗಳು ತಿಂತಾ ಇದ್ದಾರೆ. ಇದೇ ವಿಚಾರವಾಗಿಯೇ ಆ ನಾನೇನು ಹೇಳ್ತಾ ಇದ್ದೀನಿ, ಕಾನೂನಾತ್ಮಕವಾಗಿ ಯಾರು ಡಾಕ್ಯುಮೆಂಟ್ ರೈಟರ್ಗಳಿದ್ದಾರೆ, ಯಾರು ಕಚೇರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ, ಅಂಥವ್ರನ್ನ ಇಟ್ಕೊಳ್ಳಿ. ಸಾರ್ವಜನಿಕರಿಗೆ ಸಾಮಾನ್ಯ ದರದಲ್ಲಿ ಕೆಲಸ ಆಗುತ್ತೆ. ಇದೇ ವಿಚಾರವನ್ನು ನಾನು ಆ ಸಮಯದಲ್ಲಿ ಎತ್ಕೊಂಡಿದ್ದು. ಆದರೆ ಏನು ಮಾಡೋಕ್ಕಾಗುತ್ತೆ, ಸಮಯ ಬರಬೇಕು ಅಂತಾರಲ್ಲ, ಅವತ್ತು ಇದೇ ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ವರ್ಕ್ ಮಾಡ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ ರೈಟ್ರುಗಳು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ರೆ ಇನ್ನೂ ನಿಮಗೆ ಜಾಸ್ತಿ ಬಲ ಸಿಕ್ತಿತ್ತು. ಆದ್ರೂ ಇನ್ನು ಮುಂದೇನೂ ಸಹ ನಾನು ನಿಮ್ಮ ಜೊತೆಯಲ್ಲಿ ನಿಮ್ಮ ಕೆಲಸಗಳಿಗೆ ಧ್ವನಿಯಾಗಿರ್ತೀವಿ. ಯಾವಾಗಲೂ ಈ ಡಿ ವಿ ಜಿ ವಾಯ್ಸ್ ಸತ್ಯದ ಪರ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ರಾಮಕೃಷ್ಣಪ್ಪನವರೇ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಹೇಳಿ ಬ್ರೋಕರ್ಗಳ ಹಾವಳಿಗಳನ್ನು ತಪ್ಪಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ದಿನ ಏನು ನಡೀತಿದೆ ಅಂತ ಗೊತ್ತಿದ್ದಂಗೆ ವಿಚಾರ ಸರ್. ಈಗ ಸ ನಮಗೆ ಲೈಸೆನ್ಸ್ ಕೊಟ್ಟಿರ್ತಕ್ಕಂಥವ್ರಾದ್ರೆ ಒಂದು ನಾಲ್ಕು ಜನ ಕೆಲಸ ಮಾಡೋದಾದ್ರೆ, ಹೊರಗಡೆಯಿಂದ ಕೆಲಸ ಮಾಡ್ತಕ್ಕಂಥ ಸುಮಾರು ಒಂದು ನಲವತ್ತು ಜನ ಕೆಲಸಗಾರರು. ನಾವು ಸಹ ಎಲ್ಲರೂ ಸಹ ಬಿಡು ಆ, ಏನೋ ಒಂದು ಮಾನವೀಯತೆ ದೃಷ್ಟಿಯಿಂದ ಮಾನವೀಯತೆ ದೃಷ್ಟಿಯಿಂದ ಎಲ್ಲರಿಗೂ ಇವತ್ತು ಇವತ್ತಿಗೂ ಇವತ್ತಿನವರೆಗೂ ನಮಗೆ ತೊಂದರೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಏನೋ ಎಲ್ಲರಿಗೂ ಒಂದು ಒಂದು ಮಾ- ಮಾಡ್ಕೊಂಡು ಹೋಗೋದು ಲೆಕ್ಕ ಲೆಕ್ಕದಲ್ಲಿ ಅದು ಬಿಟ್ಟಿದ್ದನ್ನು ನಮ್ಮ ತಪ್ಪು ಅಂತ ನಮ್ಗೆ ಈಗ ಅನ್ಸೋದು ಆಗ್ತದೆ. ನಾವು ಬಿಟ್ಟಿದ್ದಿದೆಯಲ್ಲ, ಅದು ನಮ್ಮ ತಪ್ಪು. ಯಾಕೆಂದ್ರೆ ನೋಡಿದಂಗೆ ಆಫೀಸಲ್ಲಿ ನಾಲ್ಕು ಜನ ಇದ್ದರೆ ನಲವತ್ತು ಜನ
ಮಂಗಳಮಯ ಮಹಲಿಂಗೋದ್ಭ.
ಕೇಳಾಗಿಲ್ಲ ಸರ್. ಪಬ್ಲಿಕ್ಸು ಬೇರೆ ಪಬ್ಲಿಷ್ ಪಬ್ಲಿಷ್ ಏನಾಗ್ಬಿಟ್ಟಿದೆ ಸರ್ ಅಂದ್ರೆ, ಡಾಕ್ಯುಮೆಂಟೇಟರ್ಸ್ ಅಂತಂದ್ರೆ ಗೌರವನೇ ಇಲ್ಲ, ಗೌರವನೇ ಇಲ್ಲ. ಡಾಕ್ಟರ್ ಯಾವ ಯಾರೋ ಕೊಡವ ಯಾರೋ ಮಾಡ್ಕೊಡ್ತಾರೆ, ಆ ಲೆಕ್ಕಾಚಾರಕ್ಕೆ ಬಂದೋಗ್ಬಿಡುತ್ತೆ ಆಫೀಸ್.